ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಮದುವೆ ಆಗೋದಕ್ಕೆ ಬಂದಿರತಕ್ಕಂಥ ದಂಪತಿಗಳ ಒಂದು ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಹೋಟೆಲ್ ಮತ್ತು ಗೆಸ್ಟ್ ಆಗಿ ಅಥವಾ ಮದುವೆ ಆಗಬೇಕು ಅನ್ನೋ ರೀತಿಯಲ್ಲಿ ಬಂದಿರತಕ್ಕಂಥವ್ರು, ರೂಮ್ನ ಬುಕ್ ಮಾಡ್ಕೊಂಡಿರ್ತಕ್ಕಂಥವ್ರ ಮಧ್ಯೆ ಒಂದು ಗಲಾಟೆ ಆಗ್ತಾ ಇರುವಂಥ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಕುರಿತಾಗಿ ಒಂದಿಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಇದರಲ್ಲಿ ಸರಿ ಯಾವುದು, ತಪ್ಪು ಯಾವುದು ಅನ್ನೋ ಒಂದಿಷ್ಟು ಗೊಂದಲಗಳು ಅಂತಹದ್ದೆಲ್ಲವೂ ಕೂಡ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಪೊಲೀಸ್ ಇಲಾಖೆಯವರು ಕೂಡ ದೂರು ಕೂಡ ದಾಖಲು ಮಾಡ್ಕೊಂಡಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಇವರು ಕೂಡ ದೂರನ್ನು ಕೊಡೋದಕ್ಕೆ ಹೋಗಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಈ ಎಲ್ಲದರ ಮಧ್ಯೆ ಜನಗಳಿಗೆ ಇವರೆಲ್ಲರೂ ಕೂಡ ಇನ್ನೇನು ಮಾಡೋದಕ್ಕೆ ಅಥವಾ ಸಮಾಜಕ್ಕೆ ಏನು ಸಂದೇಶವನ್ನು ಕೊಡೋದಕ್ಕೆ ಹೊರಟಿದ್ದಾರೆ ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅಲ್ಲಿ ಬಂದಿರತಕ್ಕಂತಹ ಒಂದು ಆರೋಪ ಏನು ಮಾಡ್ತಾ ಇದ್ದಾರೆ, ಮಿಥುನ ಅನ್ನೋ ಒಂದು ಯುವತಿ ಏನಿದ್ದಾರೆ ಅಥವಾ ಮಿಥುನ ಅನ್ನೋ ಕುಟುಂಬ ಏನಿದೆ ವಿಡಿಯೋಗಳನ್ನು ಬಿಡ್ತಾ ಇದೆ, ನಾವು ಸುಳ್ಳು ಸಾಕ್ಷಿಗಳನ್ನು ಇವರು ಪ್ರಸಾರ ಮಾಡ್ತಾ ಇದ್ದಾರೆ, ನಾವು ಆ ರೀತಿಯಾಗಿ ನಡೆದುಕೊಂಡಿಲ್ಲ, ಆ ರೀತಿಯಾಗಿ ಮಾಡಿರಲಿಲ್ಲ. ಸೊ ಗಲಾಟೆ ಹಾಕಬೇಕಾದಂತಹ ಸಂದರ್ಭದಲ್ಲಿ ಕಾಟನ್ದು ಒಂದು ಬಾಕ್ಸ್ ಕೂಡ ಅಲ್ಲಿ ಹೊರಗಡೆ ಇತ್ತು, ಅದು ಸಿ ಸಿ ಟಿ ವಿ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ, ಅವರು ಬಿಟ್ಟಿರ್ತಕ್ಕಂಥ ವಿಡಿಯೋದಲ್ಲೂ ಕೂಡ ಇದೆ. ಅದಾದ ಬಳಿಕ ಇವರು ರೂಮ್ ಒಳಗಡೆ ಆ ಒಂದು ಬಾಕ್ಸನ್ನು ತೆಗೆದುಕೊಂಡು ಬಂದು ಒಳಗಡೆ ಇಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಬಿಂಬಿಸೋದಕ್ಕೆ ಇವರು ಹೋಗ್ಬಿಟ್ಟಿದ್ದಾರೆ. ನಿಜವಾಗಿಯೂ ನಾವು ಸುಳ್ಳನ್ನು ಹೇಳ್ತಾ ಇದ್ರೆ ಅಥವಾ ನಿಜವಾಗಿಯೂ ನಾವು ಅಷ್ಟೊಂದು ಗಲೀಜು ಮಾಡಿ ಬಂದಿದ್ರೆ ರಿಯಲ್ ಆಗಿ ನಾವು ಎಂಟ್ರಿ ಯಾವಾಗ ಆದಿವೋ ಅಲ್ಲಿಂದ ಹಿಡಿದು ಎಕ್ಸಿಟ್ ಆಗೋವರೆಗೂ ಏನೆಲ್ಲ ಆಗಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಸಿ ಸಿ ಟಿ ವಿ ಫುಟೇಜಲ್ಲಿ twenty four into seven record ಆಗಿರುತ್ತೆ. ಆದರೆ ಅದೇ ರೀತಿಯಾಗಿ ಅಲ್ಲಿ ವಾಯ್ಸ್ ಕೂಡ ರೆಕಾರ್ಡ್ ಆಗಿರುತ್ತೆ. ಅದು ಯಾರು ಮಾತನಾಡಿರೋದು, ಯಾರು ಜಗಳವನ್ನು ಆರಂಭಿಸಿರುವಂಥದ್ದು, ಸೊ ನಾವಲ್ಲಿ ಯಾವ ರೀತಿಯಾಗಿ ನಡೆದುಕೊಂಡಿದ್ವಿ, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಎಂಟ್ರಿ ಆದಾಗಿನಿಂದ ಹಿಡಿದು ಹೊರಗಡೆ ಬರುವವರೆಗೂ ಕೂಡ ಸಿ ಸಿ ಟಿ ವಿ ಫುಟೇಜನ್ನು ಅವರು ಹೊರಗಡೆ ಬಿಡಲಿ. ಒಂದು ವೇಳೆ ನಮ್ಮದು ತಪ್ಪು ಅನ್ನೋದಿದ್ರೆ ಖಂಡಿತವಾಗಿಯೂ ನಾವು ತಲೆ ಬಾಗಿಸ್ತೀವಿ ಅನ್ನೋ ರೀತಿಯಲ್ಲಿ ಮಿಥುನಾ ಕೂಡ ವಿಡಿಯೋಗಳನ್ನ ಮಾಡ್ತಾ ಇರುವಂಥದ್ದು. ಇದು ನಾವೊಂದು ಕಡೆ ಒಪ್ಕೊಳ್ಳೇಬೇಕು. ಯಾಕೆಂತಂದ್ರೆ ನಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ನಾವು ಏನು ಬೇಕಾದರೂ ಕ್ರಿಯೇಟ್ ಮಾಡಿ ಅಥವಾ ನಾವು ಸಾಚ ಅನ್ನೋದಕ್ಕೆ ಅಥವಾ ನಾವು ಏನು ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳಿಕೊಳ್ಳೋದಕ್ಕೆ ಅಥವಾ ಜನರಿಗೆ ದಿಕ್ಕನ್ನು ತಪ್ಪಿಸುವ ಕಾರಣದಿಂದಾಗಿ ನಮಗೆ ಹೇಗೆ ಬರುತ್ತೋ ಹಾಗೆ ಎಡಿಟ್ಗಳನ್ನು ಮಾಡಿ ಏನೋ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇದ್ದೀವಿ ಅಥವಾ ಒಂದು ಕ್ರಿಯೇಟಿವಿಟಿ ಮಾಡಿ ನಾವು ಜನರ ದಾರಿ ತಪ್ಪಿಸ್ತೀವಿ ಅಂದರೆ ಅದು ಅಸಾಧ್ಯ ಅಂತಲೇ ಹೇಳ್ಬಹುದು. ಆ ಮಿಥುನ ಇವತ್ತು ಕೂಡ ಪೂರ್ತಿ ವಿಡಿಯೋಗಳನ್ನ ಬಿಡಬೇಕಾಗಿತ್ತು. ಆದರೆ ಅವರು ಜಗಳ ಆರಂಭವಾದ ನಂತರ ಒಂದಿಷ್ಟು ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾರೆ, ಆ ವಿಡಿಯೋನ ಸಂಬಂಧಪಟ್ಟ ಹಾಗೆ ಬಿಟ್ಟಿದ್ದಾರೆ. ಇನ್ನು ಕೆಲವು ಮಾಧ್ಯಮಗಳಲ್ಲಿ ಬರುವ ಪ್ರಕಾರ ಮದುವೆಗೆ ಸಂಪ್ರದಾಯದ ಪ್ರಕಾರ ಅಥವಾ ಮದುವೆಯಲ್ಲಿ ಏನೇನೆಲ್ಲ ಅರಿಶಿನ ಕಾರ್ಯ ಆಗಿರ್ಬೋದು ಇಂತಹದ್ದೆಲ್ಲವನ್ನು ಕೂಡ ಲಾಡ್ಜ್ ಅಥವಾ ಒಂದು ಹೋಟೆಲ್ನಲ್ಲೇ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಅವರು ಈಗ ಮಿಥುನ ನಮ್ಮ ಮನೆಯಲ್ಲಿ ಆ ಸಂಪ್ರದಾಯವನ್ನು ಮಾಡ್ಕೊಂಡು ಬಂದಿದ್ವಿ, ನಾವು ಒಂದು ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಒಂದು ಹಾಲನ್ನು, ಅಲ್ಲಿ ಮದುವೆ ಆಗಿದ್ದೀವಿ. ಸೊ ನಾವು ಒಟ್ಟು ನಾಲ್ಕು ರೂಮನ್ನು ಬುಕ್ ಮಾಡ್ಕೊಂಡಿದ್ವಿ, ಕೇವಲ ಒನ್ ಏಯ್ಟಿ ಸೆವೆನ್ ರೂಮ್ ಮಾತ್ರ ಇವರು ತೋರಿಸ್ತಾ ಇದ್ದಾರೆ. ಸೊ ಅದೆಲ್ಲವೂ ಕೂಡ ಫೇಕ್, ನಮ್ಮ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವರು ತಪ್ಪಾಗಿ ನಡೆದುಕೊಂಡು ಈಗ ನಮ್ಮ ಒಂದು ಆರೋಪವನ್ನು ಅಥವಾ ನಾವು ಮಾಡ್ತಾ ಇರುವಂಥದ್ದು ಎಲ್ಲವೂ ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ಬಿಂಬಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಮಿಥುನ ಅವರ ಆರೋಪ ಕೂಡ ಆಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದಿಷ್ಟು ಚರ್ಚಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಈಗ ನೀವು ಎಲ್ಲರೂ ಕೂಡ ಆ ಒಂದು ದೃಶ್ಯಗಳನ್ನು ಕೂಡ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ನಾನು ನಿಮಗೆ ಕೆಲವೊಂದಿಷ್ಟು ದೃಶ್ಯಗಳನ್ನು ಕೂಡ ಈಗಾಗಲೇ ತೋರಿಸ್ಬಿಟ್ಟಿದ್ದೀನಿ, ಏನೇನೆಲ್ಲ ಆಗಿತ್ತು ಏನೇನಿಲ್ಲ ಎನ್ನುವುದು. ಸೊ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ರೂಮ್ಗಳನ್ನು ಉಳಿದುಕೊಳ್ಳೋದಕ್ಕೆ ಅವರು ರೂಮ್ನ ಬುಕ್ ಮಾಡ್ಕೊಂಡಿರ್ತಾರೆ. ಆದರೆ ಅಲ್ಲಿ ರೂಮ್ನ ಬುಕ್ ಮಾಡಿಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಯಾಕೆ ಈ ರೀತಿಯಾಗಿ ಇವರು ಸಾಂಕೇತ್ ಅನ್ನೋ ಒಂದು ಹೋಟೆಲ್, ಅದು ದೊಡ್ಡ ಹೋಟೆಲ್ ಇದೆ. ಸೊ ನಿಮಗೆಲ್ಲರೂ ಕೂಡ ಗೊತ್ತಿದೆ ಅದು ಯಾರಿಗೆ ಸೇರಿದ್ದು ಏನು ಸೇರಿದ್ದು. ನಾನು ಅದ್ರ ಬಗ್ಗೆ ಹೆಚ್ಚು ವಿವರವನ್ನು ಕೂಡ ಕೊಡ್ತಾ ಹೋಗೋದಿಲ್ಲ. ಈ ಇದ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ರೂಮ್ ಬಾಯಿ ಕೂಡ ವಿಡಿಯೋ ಮಾಡಿಬಿಡ್ತಾನೆ, ನಾನು ಅವ್ರ ಜೊತೆ ಅಸಭ್ಯವಾಗಿ ನಡ್ಕೊಂಡಿಲ್ಲ, ಅವರೇ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾದರು, ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಸೊ ಈ ಹೇಳಿಕೆಯನ್ನು ಕೊಡೋ ಬದಲು ಬಹುಶಃ ಸಿ ಸಿ ಟಿ ವಿಯಲ್ಲಿ ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಸೊ ಆ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಬಿಟ್ಟು ಬಿಟ್ಟಿದ್ರೆ ಇವನು ಈ ರೀತಿಯಾಗಿ ನಾನು ಏನೂ ಮಾಡಿಲ್ಲ ಅನ್ನೋದನ್ನು ಪ್ರಚಾರ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕೆಂತಂದರೆ C C T V footage ಅವರದ್ದೇ ಇದೆ, C C T V record ಆಗಿರ್ತಕ್ಕಂಥದ್ದು ಅವರಲ್ಲಿಯೇ ಇರುತ್ತೆ. ಸೊ ಇದಕ್ಕೆಲ್ಲವೂ ಕೂಡ ಅವರ ಕೈಯಲ್ಲೇ ಇರುತ್ತೆ. ಸೊ ಅದು ಏನು ಅಸಲಿ ಸತ್ಯಾಸತ್ಯತೆಯನ್ನು ಹೊರಗಡೆ ಬಿಡಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಇನ್ನೊಂದು ವಿಡಿಯೋ ಕ್ರಿಯೇಟ್ ಮಾಡಿ ಬಿಡೋದ್ರಿಂದ ಇದು ಅಸಲಿಗೆ ಅವರದೇ ತಪ್ಪು ಇದೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಇದ್ರ ಬಗ್ಗೆ ನನಗೆ ಹೆಚ್ಚು ಕ್ಲಾರಿಟಿ ಇಲ್ಲ. ಆದರೆ ಏನಾಗ್ತಾ ಇದೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗಂತ ನಾನು ಹೋಟೆಲ್ನವರ ದ್ವೇಷಿಸ್ತಾ ಇಲ್ಲ, ಹಾಗಂತ ನಾನು ಮಿಥುನಾ ಅವರನ್ನು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ, ಮಿಥುನಾ ಅವರನ್ನು ಕೂಡ ನಾನು ದ್ವೇಷ ಮಾಡ್ತಾ ಇಲ್ಲ, ಅದೇ ರೀತಿಯಾಗಿ ಹೋಟೆಲ್ನವ್ರಿಗೂ ಕೂಡ ನಾನು ಸಪೋರ್ಟ್ ಮಾಡ್ತಾ ಇಲ್ಲ. ಇವರು ವಿಡಿಯೋಗಳನ್ನು ಏನು ಬಿಡ್ತಾ ಇದ್ದಾರೆ, ಆ ವಿಡಿಯೋ ತುಣುಕುಗಳಲ್ಲಿ ಏನೇನು ಮಿಸ್ಟೇಕ್ಗಳಿದ್ದಾವೆ, ಸೊ ಆ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಆರಂಭದಲ್ಲಿ ಹೇಗಿತ್ತು ಅಥವಾ ಇವರು ಏನನ್ನ ಮಾಡಬಹುದಿತ್ತು, ತಾವು ಸಾಕ್ಷಿ ಅಥವಾ ತಾವು ನಾವು ಮಾಡಿದ್ದೆಲ್ಲವೂ ಕೂಡ ಸರಿ ಅನ್ನೋದಾದರೆ ಏನೇನೆಲ್ಲವೂ ಕೂಡ ಸಾಕ್ಷಿ ಇರುತ್ತೆ. ಆರಂಭದಲ್ಲಿ ಅವರು ಬಂದ ನಂತರ ಕೂಡ ಹೋಗೋವರೆಗೂ ಕೂಡ ಎಲ್ಲವೂ ಕೂಡ ಸಿ ಸಿ ಟಿ ವಿ ರೆಕಾರ್ಡಲ್ಲಿ ಆಗಿರುತ್ತೆ. ಇನ್ನು ಈ ಒಂದು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಬೇಕಾದಂಥ ಸಂದರ್ಭದಲ್ಲಿ ವಾಯ್ಸ್ ರೆಕಾರ್ಡ್ ಮಾಡುವಂತಹ ಅವಕಾಶ ಅಥವಾ ಮಾತನಾಡಿರ್ತಕ್ಕಂಥದ್ದನ್ನು ರೆಕಾರ್ಡ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಕಾನೂನಲ್ಲಿ ಇದೆ ಅಂತ ಅನಿಸುತ್ತೆ. ನನಗೆ ಅದ್ರ ಬಗ್ಗೆ ಹೆಚ್ಚು ಕ್ಲಾರಿಟಿ ಇಲ್ಲ. ಒಂದು ವೇಳೆ ಅದು ಆ ರೀತಿಯಾಗಿ ನಿಷೇಧ ಇದ್ರೂ ಕೂಡ ಇವರು ವಾಯ್ಸನ್ನು ರೆಕಾರ್ಡ್ ಮಾಡೋ ರೀತಿಯಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಸೆಟ್ ಮಾಡಿದ್ರೆ ಈ ಒಂದು ಹೋಟೆಲ್ ಮೇಲೆ ನಿಜಕ್ಕೂ ಕೇಸ್ ದಾಖಲಾಗಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಸ್ನ ದಾಖಲಿಸಿಕೊಂಡು ಈ ಒಂದು ಹೋಟೆಲ್ನ ಕ್ಲೋಸ್ ಕೂಡ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆಂತಂದ್ರೆ ಇಲ್ಲಿ ಅಭಿವ್ಯಕ್ತಿ ಸ್ವತಂತ್ರ, ವಾಕ್ ಸ್ವತಂತ್ರ ಇಂಥದ್ದೆಲ್ಲವೂ ಕೂಡ ನಮಗಿದೆ. ಸೊ ಆ ಒಂದು ಸ್ವತಂತ್ರಗಳಿಗೆ ಇದು ಧಕ್ಕೆ ಆಗುತ್ತೆ. ಯಾಕೆಂದ್ರೆ ಪ್ರೈವೇಸಿ ಅನ್ನೋದಿರುತ್ತೆ. ಇವಾಗ ಒಂದು ಹೋಟೆಲ್ಗೆ ಬರ್ತಾರೆ ಅಂದರೆ ಅಥವಾ ಹೋಟೆಲ್ನಲ್ಲಿ ಉಳಿದುಕೊಳ್ತಾರೆ ಅಂತಂದರೆ ದಂಪತಿಗಳು ಬಂದಿರ್ತಾರೆ, ನವ ವಿವಾಹಿತರು ಕೂಡ ಬಂದಿರ್ತಾರೆ. ಸೊ ಅವರದೇ ಆದಂಥ ಒಂದು ಪ್ರೈವೇಸಿ ಅನ್ನೋದಿರುತ್ತೆ. ಒಂದಿಷ್ಟು ಎಲ್ಲೋ ಮೂಲೆಗಳಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ ಅಥವಾ ಒಂದು ರೂಮಲ್ಲಿ ಎಲ್ಲೋ ಕೂತ್ ಮಾತನಾಡ್ತಾ ಇರ್ತಾರೆ. ಅವರು ಮಾತನಾಡುವಂತಹ ವಾಯ್ಸ್ಗಳು ರೆಕಾರ್ಡ್ ಮಾಡಿಕೊಂಡ್ರೆ ಇದು ಅವರ ಪ್ರೈವೇಸಿಗೆ ತೊಂದರೆ ಆಗುವಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಾನೂನಿದೆ, ಆ ಒಂದು ಕಾನೂನಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಹೋಟೆಲ್ ಮೇಲೆ ದೂರು ದಾಖಲಿಸಿಕೊಂಡು ಈ ಮುಂದಿನ ಕ್ರಮ ಏನಿದೆ ಆ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಸೊ ಈಗಾಗಲೇ ಆ ಜಗಳ ಮಾಡಿರ್ತಕ್ಕಂಥ, ಗಲಾಟೆ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ಬಿಟ್ಟಿದ್ದಾರೆ. ಅದರಲ್ಲಿ ವಾಯ್ಸ್ ಕೂಡ ಇದೆ, ಮಾತನಾಡಿರ್ತಕ್ಕಂಥದ್ದು, ಬೈದಿರ್ತಕ್ಕಂಥದ್ದು. ಸೊ ಅದಕ್ಕೆ ಬಹುಶಃ ಸಿ ಸಿ ಕ್ಯಾಮ್ರಾ ಅಳವಡಿಸಿರ್ತಕ್ಕಂಥವರಿಗೆ ವಾಯ್ಸ್ನ ರೆಕಾರ್ಡ್ ಮಾಡುವಂಥ ಯಾವುದೇ ರೀತಿಯಾದಂಥ ರೈಟ್ಸ್ ಇಲ್ಲ ಅನ್ನೋದು ನನ್ನ ಗಮನಕ್ಕೆ ಇದ್ದ ಹಾಗೆ. ಸೊ ಅದರ ಬಗ್ಗೆ ಹೆಚ್ಚು ಕ್ಲಾರಿಟಿ ಇಲ್ಲ. ಇದಕ್ಕೆ ನಿಮಗೇನಾದರೂ ಮಾಹಿತಿ ಇದ್ದರೆ ಇದರ ಬಗ್ಗೆ ಒಂದಿಷ್ಟು ಕಾಮೆಂಟ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿ. ಇನ್ನು ಅಲ್ಲಿನ ಸಿಬ್ಬಂದಿ ಏನು ಸಾಬೀತು ಮಾಡಿಕೊಳ್ಳೋದಕ್ಕೆ ವಿಡಿಯೋವನ್ನು ಮಾಡಿಬಿಟ್ಟಿದ್ದಾನೆ. ನಾನು ಆರಂಭದಲ್ಲೂ ಕೂಡ ಹೇಳಿದೆ, ಈ ಒಂದು ಸಾಬೀತು ಮಾಡಿಕೊಳ್ಳುವಂತಹ ಅವಶ್ಯಕತೆ ಇತ್ತಾ? ಇಲ್ಲಿಲ್ಲ. ಸೊ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಲ್ಲಿ ರೆಕಾರ್ಡ್ ಆಗಿದೆ, ಅದರಲ್ಲೂ ವಾಯ್ಸ್ ರೆಕಾರ್ಡ್ ಕೂಡ ಜೊತೆಗೆ ಇದೆ. ಸೊ ವಾಯ್ಸು ಪ್ಲಸ್ ವಿಜುವಲ್ಸು ಇರುವ ಕಾರಣದಿಂದಾಗಿ ಅದನ್ನೇ ನೇರವಾಗಿ ಪೂರ್ತಿಯಾದಂಥ ವಿಡಿಯೋವನ್ನು ಅರೆಬಿಟ್ಟಿದ್ರೆ ಅಥವಾ ಪೂರ್ತಿಯಾದ ವಿಡಿಯೋವನ್ನು ಶೇರ್ ಮಾಡಿದರೆ ಯಾರ್ದು ಸತ್ಯ ಯಾರ್ದು ಸುಳ್ಳು ಎಂಬುದು ಸಹಜವಾಗಿ ಗೊತ್ತಾಗಿಬಿಡುತ್ತೆ. ಅದಾದ ಬಳಿಕ ಇವರು ಅದನ್ನು ಮಾಡದೆ ಮತ್ತೊಂದು ವಿಡಿಯೋ ಕ್ರಿಯೇಟ್ ಮಾಡಿ, ಅಥವಾ ನಾನೇನು ತಪ್ಪೇ ಮಾಡಿಲ್ಲ, ಚೆನ್ನಾಗಿ ನಾನು ಅವ್ರ ಜೊತೆ ಬಿಹೇವಿಯರ್ ಮಾಡಿದ್ದೀನಿ, ಅವರಿಗೆ ಏಕವಚನದಲ್ಲಿ ಮಾತನಾಡಿಲ್ಲ, ಗೌರವ ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ವಿಡಿಯೋ ಮಾಡಿ ಬಿಡುವಂತಹ ಅವಶ್ಯಕತೆ ಇತ್ತಾ? ನಿಜಕ್ಕೂ ಗೊತ್ತಿಲ್ಲ. ಸೊ ಈ ರೀತಿಯಾದಂಥದ್ದು ನಿಜಕ್ಕೂ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಹೋಟೆಲ್ನವ್ರದ್ದೇ ತಪ್ಪು ಇರಬಹುದಾ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು, ಅಲ್ಲಿನ ಕೆಲವೊಂದಿಷ್ಟು ಪೊಲೀಸ್ ಸಿಬ್ಬಂದಿಗಳು ಇದರ ಬಗ್ಗೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಅಷ್ಟೊಂದು ದೊಡ್ಡ ಗಲಾಟೆ ಆಗಿದೆ, ಸಾರ್ವಜನಿಕರಿಗೆ ತೊಂದರೆ ಕೂಡ ಆಗಿದೆ. ಹೋಟೆಲ್ನವರ ಮೇಲೆ ಆಗಿರಲಿ ಅಥವಾ ಈ ಮಿಥುನ ಕುಟುಂಬದವರ ಮೇಲೆ ಆಗಲಿ ಇದುವರೆಗೂ ಯಾಕೆ ಎಫ್ ಐ ಆರ್ನ ಮಾಡಿಲ್ಲ? ಸೊ ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ. ಅಧಿಕಾರಿಗಳೆಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರಾ? ಸೊ ಇಲ್ಲಿ ಬೆಳವಣಿಗೆ ಆಗಿದೆ, ಹಾಗಾದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗಿರುವಂಥದ್ದಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಅವರ ಮೇಲೆ ಯಾಕೆ ದೂರು ದಾಖಲಿಸಿಕೊಂಡಿಲ್ಲ? ಸೊ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ, ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಯುವಕ ವಿಡಿಯೋವನ್ನು ಮಾಡಿಬಿಟ್ಟಿರ್ತಾನೆ. ಅದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಆಗಿದೆ, ನಿನ್ನಿಂದ ಅಲ್ಲೋಲ ಕಲ್ಲೋಲ ಆಗಿದೆ ಅನ್ನೋ ರೀತಿಯಲ್ಲಿ ಆ ಒಂದು ವ್ಯಕ್ತಿಯ ಮೇಲೆ, ಅಂತಂದ್ರೆ ಸಮೀರ್ ಎಂ ಡಿಯ ಮೇಲೆ ಸುಮೋಟೋ ಕೇಸ್ ದಾಖಲಾಗಿ ಆ ಒಂದು ವ್ಯಕ್ತಿ ಇವತ್ತಿಗೂ ಕೂಡ ಕಾನೂನಿನ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾನೆ. ಆದ್ರೆ ಇಲ್ಲಿ ಇವ್ರು ಮಾಡಿರ್ತಕ್ಕಂಥ ವಿಡಿಯೋದಿಂದ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇಲ್ವಾ, ಅಥವಾ ಒಂದು ಕ್ಷೇತ್ರದ ಹೆಸರು ಅಲ್ಲಿ ಪ್ರಸಾರ ಆಗ್ತಾ ಇಲ್ವಾ? ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಮೇಲೆಯೂ ಕೂಡ ದೂರು ದಾಖಲಿಸ್ಕೊಳ್ಬೇಕಾಗಿತ್ತಲ್ಲ, ಯಾಕೆ ಈ ಒಂದು ಕಾಕಿ ಕಣ್ಮುಚ್ಕೊಂಡು ಕೂತ್ಕೊಂತು? ಈ ವಿಚಾರ ಅವ್ರಿಗೆ ಬಳಿ ಹೋಗಿಲ್ವಾ? ಮಿಲಿಯನ್ ಗಂಟಲೆ ವ್ಯೂಸ್ಗಳು ಪಡೆದುಕೊಂಡಿದೆ ಈ ಒಂದು ಘಟನೆ. ಹತ್ತಾರು ಲಕ್ಷ ಜನ ಈ ಒಂದು ವಿಡಿಯೋಗಳನ್ನು ಗಮನಿಸ್ತಾ ಇದ್ದಾರೆ. ಇದರಿಂದ ಜನರಿಗೆ ಏನು ಸಂದೇಶ ಹೋಗುತ್ತೆ? ಸಮಾಜದಲ್ಲಿ ಇದೊಂದು ಕೆಟ್ಟ ಬೆಳವಣಿಗೆ ಅಂತ ಇವರು ಯಾಕೆ ಸುಮೋಟೋ ಕೇಸನ್ನ ಹೋಟೆಲ್ನವರ ಮೇಲೆ ಆಗಿರಲಿ ಅಥವಾ ಈ ಮಿಥುನ ಕುಟುಂಬದವರ ಮೇಲೆ ಆಗಲಿ ಯಾಕೆ ದಾಖಲಿಸ್ಕೊಂಡಿಲ್ಲ? ಇದೆಲ್ಲವೂ ಕೂಡ ಸಂಬಂಧ ಪಡೋದಿಲ್ವಾ? ಇದಕ್ಕೆ ಮೇಲಿಂದ ಏನಾದರೂ ಒತ್ತಡಗಳು ಬಂದಂತಹ ಸಂದರ್ಭದಲ್ಲಿ ಮಾತ್ರ ಈ ಒಂದು ಪೊಲೀಸ್ ನಾಲಾಯಕ ಕೆಲವು ಅಧಿಕಾರಿಗಳು ಈ ಒಂದು ಕೇಸನ್ನು ದಾಖಲಿಸ್ಕೊಳ್ತಾರಾ? ಗೊತ್ತಿಲ್ಲ. ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ನಿಜಕ್ಕೂ ನಿಜಕ್ಕೂ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಎಂತಹ ಕೆಟ್ಟ ಪರಿಸ್ಥಿತಿ ನಾವು ಇದೆ, ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಎಂಥ ಕೆಟ್ಟ ಮನಸ್ಥಿತಿಯ ಅಧಿಕಾರಿಗಳು ಇದ್ದಾರೆ. ಸೊ ಎಲ್ಲವನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗುತ್ತೆ. ಸೊ ಇಂತಹ ಒಂದು ಕೆಟ್ಟ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ, ಇಂಥ ಒಂದು ಕೆಟ್ಟ ಬೆಳವಣಿಗೆ ಇರುವಂಥ ಸಂದರ್ಭದಲ್ಲಿ, ಇಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರುವಂಥ ಸಂದರ್ಭದಲ್ಲಿ ನಿಜಕ್ಕೂ ನ್ಯಾಯ ಸಿಗುತ್ತಾ? ಅನ್ಯಾಯ ಆದವರಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಈ ಒಂದು ಹೋಟೆಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರ ಪ್ರತಿಕ್ರಿಯೆಗಳು ಹೇಗಿದ್ದಾವೆ, ಹೋಟೆಲ್ ಮಾಲೀಕರು ಏನೆಲ್ಲ ಕ್ರಿಯೇಟಿವ್ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಮಿಥುನ ಅವರು ಏನು ಸಾಬೀತು ಮಾಡಿಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ, ಸೊ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೇಲ್ನೋಟಕ್ಕೆ ನಿಮ್ಮ ಪ್ರಕಾರ ಈ ಒಂದು ಮಾಹಿತಿಯನ್ನು ಗಮನಿಸಿದ ಬಳಿಕವೂ ಕೂಡ ಯಾರದ್ದು ತಪ್ಪಿರಬಹುದು? ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.